27 ನಕ್ಷತ್ರಗಳಲ್ಲಿ ಸ್ವಾತಿ ನಕ್ಷತ್ರವು 15ನೇ ನಕ್ಷತ್ರವಾಗಿದೆ. ಇದು ರಾಹುವಿನ ಆಳ್ವಿಕೆಯಲ್ಲಿ ಬರುವಂತಹ ನಕ್ಷತ್ರವು. ಈ ನಕ್ಷತ್ರದಲ್ಲಿ ಹುಟ್ಟಿದವರು ಸಂಯಮಿ, ಅಂದರೆ ತಾಳ್ಮೆ ಗುಣವನ್ನು ಹೊಂದಿರುತ್ತಾರೆ. ಜಿತೇಂದ್ರಿಯನಾಗಿರುತ್ತಾನೆ ಅಂತಂದರೆ ಮನೋನಿಗ್ರಹನಾಗಿರುತ್ತಾನೆ. ವ್ಯಾಪಾರಿ ಕ್ಷೇತ್ರದಲ್ಲಿರುತ್ತಾನೆ. ಕೃಪಾಶೀಲನಾಗಿರುತ್ತಾನೆ. ಪ್ರಿಯವಾದ ಮಾತುಗಳಿಂದ ಸಂತೋಷಗೊಳಿಸುವಾತನಾಗಿರುತ್ತಾನೆ. ಧರ್ಮ ಶ್ರದ್ಧೆಯುಳ್ಳವನಾಗಿರುತ್ತಾನೆ. ಯಾಗಕರ್ತನಾಗಿರುತ್ತಾನೆ, ಅಂದರೆ ಹೋಮ ಹವನಗಳನ್ನು ಮಾಡುವವನಾಗಿರುತ್ತಾನೆ. ಹಾಗೆ ದಾನಶೀಲನೂ ಆಗಿರುತ್ತಾನೆ. ಸತ್ಯಸಂಧನಾಗಿರುತ್ತಾನೆ. ವಿದ್ವಾಂಸನಾಗಿರುತ್ತಾನೆ. ಸುಂದರನಾಗಿರುತ್ತಾನೆ. ರಾಜಮೂಲದಿಂದ ಧನಲಾಭವನ್ನು ಗಳಿಸುವಂಥವನಾಗಿರುತ್ತಾನೆ. ದೇವ ವಿಪ್ರರ ಭಕ್ತನಾಗಿರುತ್ತಾನೆ. ಹಾಗೆ ಹಾಸ್ಯಗಾರನೂ ಆಗಿರುತ್ತಾನೆ. ನೀತಿಶಾಸ್ತ್ರವನ್ನು ತಿಳಿದವನಾಗಿರುತ್ತಾನೆ. ಯಾವ ಕಾಲದಲ್ಲಿ ಏನು ಮಾಡಬೇಕೆಂಬುದನ್ನು ತಿಳಿದವನಾಗಿರುತ್ತಾನೆ. ಸ್ತ್ರೀ ಜನ ಮನೋಬಲ.